ಯಾರಾಗ್ತಾರೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಅನ್ನೋ ಪ್ರಶ್ನೆ. ಇವತ್ತು ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ. ಡಿಸಿಸಿ ಬ್ಯಾಂಕ್ ಕೇಂದ್ರ ಕಚೇರಿಯಲ್ಲಿ ನಡೆಯುವಂಥ ಚುನಾವಣೆ ಬೆಳಗ್ಗೆ 11ರಿಂದ ಮಧ್ಯಾಹ್ನ 1 ಗಂಟೆವರೆಗೂ ನಾಮಪತ್ರಕ್ಕೆ ಅವಕಾಶ. ಅವಿರೋಧ ಆಯ್ಕೆ ಆಗತ್ತಾ, ಚುನಾವಣೆ ನಡೆಯತ್ತಾ, ತೀವ್ರ ಕುತೂಹಲ ಕೆರಳಿಸಿದೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಫೈಟ್. ಚುನಾವಣೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಬಣಕ್ಕೆ ಸ್ಪಷ್ಟ ಬಹುಮತ ಇಲ್ಲದಿದ್ರೂ ಅಭ್ಯರ್ಥಿಯ ಕಣಕ್ಕಿಳಿಸುತ್ತಾ savadi ಮತ್ತು ಕತ್ತಿ ಬಣ ಅನ್ನೋ ಪ್ರಶ್ನೆ. ಇದೊಂದು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದು. ಸೊ ಅವಿರೋಧ ಆಯ್ಕೆ ಆಗುತ್ತಾ ಅಥವಾ ಚುನಾವಣೆ ನಡೆಯುತ್ತಾ ಅನ್ನೋ ಪ್ರಶ್ನೆ ಬೇರೆ ಇದೆ. ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ನ ಫೈಟ್. ಸೊ ಇಲ್ಲಿ ಯಾರು ಅಧಿಕಾರವನ್ನ ಏರ್ತಾರೆ ಅನ್ನೋದೇ ಪ್ರಶ್ನೆ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷರು ಯಾರಾಗ್ತಾರೆ ಅಂತ ಒಂದಷ್ಟು ಸ್ಟ್ರಾಟಜಿಗಳನ್ನೆಲ್ಲ ಮಾಡಿ ಚುನಾವಣೆಯಲ್ಲಿ ತಮ್ಮದೇ ಕೈ ಮೇಲ್ಗೈ ಆಗಬೇಕು ಅಂತ ಎಲೆಕ್ಷನ್ ಅನ್ನು ಎದುರಿಸಿದ್ರು. ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಏನಾಗುತ್ತೆ ಅನ್ನೋದು ಪ್ರಶ್ನೆ ಆಗಿದೆ. ಅವಿರೋಧವಾಗಿ ಯಾರನ್ನೋ ಆಯ್ಕೆ ಮಾಡಿಬಿಡ್ತಾರೋ ಅಥವಾ ಇಲ್ಲ ಇಲ್ಲಿ ಚುನಾವಣೆ ಆಗಲೇಬೇಕು ಅಂತ ಹಠಕ್ಕೆ ಬಿದ್ದು ಪಟ್ಟು ಹಿಡಿದು ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ತಾರ savadi ಮತ್ತು ಕತ್ತಿ ಬಣ ಅನ್ನೋದನ್ನ ನೋಡಬೇಕಾಗತ್ತೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿ ಹಲವು ಆಕಾಂಕ್ಷಿಗಳು. ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ, ಬೆಳಗಾವಿಯ ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ, ನಿಕಟಪೂರ್ವ ಅಧ್ಯಕ್ಷ ಅಪ್ಪ ಸಾಹೇಬ್ ಕುಲಗೋಡೆ, ಮಾಜಿ ಶಾಸಕ ಮಹಾಂತೇಶ ದೊಡ್ಡಗೌಡ, ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಸೂಚಿಸಿದವರೇ ಅಧ್ಯಕ್ಷರಾಗಿ ಆಯ್ಕೆ. ನಿನ್ನೆ ತಡರಾತ್ರಿವರೆಗೂ ಜಾರಕಿಹೊಳಿ ಬ್ರದರ್ಸ್ savadi ಕತ್ತಿ ಬಣದ ನಡುವೆ ಸಭೆ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆ ತಡರಾತ್ರಿವರೆಗೂ ಕೂಡ ಸಭೆಗಳನ್ನು ನಡೆಸ್ಕೊಂಡಿದ್ದಾರಂತೆ. ಜಾರಕಿಹೊಳಿ ಬ್ರದರ್ಸು savadi ಕತ್ತಿ ಬಣದ ನಡುವೆ ಸಭೆಗಳು ನಡೆದಿದೆ. ಯಾರನ್ನ ಆಯ್ಕೆ ಮಾಡಬೇಕು, ಏನು ಎತ್ತ ಅನ್ನೋದ್ರ ಬಗ್ಗೆ ಚರ್ಚೆಗಳನ್ನು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಪ್ರತಿಷ್ಠೆ ಈಗೆಲ್ಲರೂ ಕೂತು ಮಾತಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಚುನಾವಣೆಯು ಅವಿರೋಧವಾಗಿ ಆಯ್ಕೆಯು ಏನು ತೀರ್ಮಾನಕ್ಕೆ ಬಂದಿದ್ದಾರೆ?
ಇದೀಗ ಬೆಳಗಾವಿ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಉಪಾಧ್ಯಕ್ಷ ಯಾರಾಗ್ತಾರೆ ಅನ್ನೋ ಕುತೂಹಲ ಕೆರಳಿಸಿರ್ತಕ್ಕಂಥದ್ದು. ಇವತ್ತು ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಬೆಳಿಗ್ಗೆ 11 ಗಂಟೆಯಿಂದ 1 ಗಂಟೆ ಅವಧಿಯೊಳಗೆ ಏನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಕಾಂಕ್ಷಿಗಳು ಯಾರು ಅವ್ರ ನಾಮಪತ್ರ ಸಲ್ಲಿಕೆ ಮಾಡೋದಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಹಾಗಾಗಿ ಜಾರಕಿಹೊಳಿ ಸೋದರರ ಏನು ಬಣ ಇದೆ, ಆ ಬಣದಿಂದ ಯಾರು ನಾಮಪತ್ರ ಸಲ್ಲಿಕೆ ಮಾಡ್ತಾರೆ ಮತ್ತು savadi ಕತ್ತಿ ಬಣದಿಂದ ಯಾರು ನಾಮಪತ್ರ ಸಲ್ಲಿಕೆ ಮಾಡ್ತಾರೆ ಅನ್ನುವಂತ ಒಂದು ಕುತೂಹಲ ಕೇಳ್ತಿದೆ. ಯಾಕಂದ್ರೆ ಈಗ ಜಾರಕಿಹೊಳಿ ಸೋದರ ಬಳಿ ಸ್ಪಷ್ಟವಾದಂತ ಬಹುಮತ ಇದೆ. ಹಾಗಾಗಿ ಜಾರಕಿಹೊಳಿ ಸೋದರ ಬಣದಿಂದ ಯಾರಾದ್ರೂ ಈಗ ಮಾತ್ರ ನಾಮಪತ್ರ ಸಲ್ಲಿಕೆ ಮಾಡಿದ್ರೆ ಈ ಒಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಅವಿರೋಧವಾಗಿ ಆಯ್ಕೆ ನಡೆಯುತ್ತೆ. ಒಂದ್ ವೇಳೆ ಏನು savadi ಮತ್ತು ಕತ್ತಿ ಬಣದಿಂದ ಯಾರಾದರೂ ಉಮೇದುವಾರಿಕೆ ಸಲ್ಲಿಕೆ ಮಾಡಿದ್ರೆ ಆಗ ಖಂಡಿತವಾಗಿ ಚುನಾವಣೆ ನಡೆಯುತ್ತೆ. ನೀತಿ ಈಗ ಬಹಳ ಪ್ರಮುಖವಾದಂತ ಅಂಶ ಏನಂದ್ರೆ ಈ ಒಂದು ಮ್ಯಾಜಿಕ್ ನಂಬರ್. ಯಾಕಂದ್ರೆ ಡಿಸಿಸಿ ಬ್ಯಾಂಕ್ ನಲ್ಲಿ ನಾವು ನೋಡೋದಾದ್ರೆ ಒಟ್ಟು ಏನು ಚುನಾಯಿತರಾಗಿ ಬಂದಂತ ನಿರ್ದೇಶಕರು 16 ಜನ ಇದ್ದಾರೆ. ಸರ್ಕಾರದಿಂದ ನಾಮನಿರ್ದೇಶಕರಾಗಿ ಬಂದಂತ ಓರ್ವ ಸೇರಿದಂತೆ ಏನು ಪ್ರಮುಖವಾಗಿ ಸರ್ಕಾರಿ ಇಲಾಖೆಯ ನಿಬಂಧಕರು ಮತ್ತು ಅಪೆಕ್ಸ್ ಬ್ಯಾಂಕ್ ನ ಒಂದು ನಾಮನಿರ್ದೇಶಕರು ಸೇರಿ ಒಟ್ಟು 3 ಜನ ಇಲ್ಲಿ ಮತಗಳು ಇರ್ತಕ್ಕಂಥದ್ದು. ಒಟ್ಟು 19 ಮತಗಳ ಒಂದು ಮತದಾನ ಮಾಡುವಂತ ಹಕ್ಕಿದೆ. ಇದರಲ್ಲಿ ಮ್ಯಾಜಿಕ್ ನಂಬರ್ 10 ಇರ್ತಕ್ಕಂಥದ್ದು. ಜಾರಕಿಹೊಳಿ ಸೋದರ ಬಳಿ ಏನು 13 ಒಂದು ಸಂಖ್ಯಾಬಲ ಇರ್ತಕ್ಕಂಥದ್ದು. ಹಾಗಾಗಿ ಈಗ ಡಿಸಿಸಿ ಬ್ಯಾಂಕ್ ಚುನಾವಣೆ ಅವಿರೋಧ ಆಯ್ಕೆ ಆಗುತ್ತಾ, ಚುನಾವಣೆ ನಡೆಯುತ್ತಾ ಅನ್ನುವಂಥ ಲೆಕ್ಕಾಚಾರ ಇರ್ತಕ್ಕಂಥದ್ದು. ಆರಂಭದಲ್ಲಿ ಒಂದು ಚುನಾವಣೆಯನ್ನ ಏನು ಪಕ್ಷಾತೀತವಾಗಿ ಚುನಾವಣೆ ನಡೆಸಿದ್ರು. ಆ ಒಂದು ಕಾರಣಕ್ಕಾಗಿ 9 ಸ್ಥಾನಗಳ ಅವಿರೋಧ ಆಯ್ಕೆ ಆದವು. ಈಗ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಚುನಾವಣೆ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಅಥವಾ ಮುಖಂಡ ಅಥವಾ ಏನು
ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಅಥವಾ ಮುಖಂಡ ಅಥವಾ ಏನು ಶಾಸಕರಿಗೆ ಒಂದು ಅಧ್ಯಕ್ಷ ಸ್ಥಾನ ಕೊಡಬೇಕು ಅನ್ನೋಂಥ ಮಾತುಗಳು ಕೇಳಿ ಬರ್ತದೆ. ಯಾಕಂದರೆ ashok pattan ಗೆ ಸರ್ಕಾರದ ನಾಮನಿರ್ದೇಶನ ಮಾಡಿದ ಬಳಿಕ ಸಿಎಂ siddaramaiah ಬಹಳ ಸ್ಪಷ್ಟವಾಗಿ ಇಲ್ಲಿ ಎಂಟ್ರಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಂದು ವೇಳೆ ಕಾಂಗ್ರೆಸ್ ಪಕ್ಷದವರೇ ಮಾಡಬೇಕು ಅನ್ನೋಂಥ ಏನಾದ್ರು ಸೂಚನೆ ಕೊಟ್ಟು ಸಿಎಂ ಅವರು ಸೂಚನೆ ಮಾಡಿದ್ದು ನಿಜವಾದರೆ ಆಗ ಏನಂದರೆ ಈ ಒಂದು ಲೆಕ್ಕಾಚಾರಗಳು ಏನು ಬದಲಾಗಲಿವೆ ಅಂತ ಹೇಳ್ಬೋದು. ಯಾಕಂದರೆ ಜಾರಕಿಹೊಳಿ ಮತ್ತು savadi ಕತ್ತಿ ಬಣದಲ್ಲಿರ್ತಕ್ಕಂಥ ಏನು ನೇತೃತ್ವ ವಹಿಸ್ತಿರ್ತಕ್ಕಂಥ ಇತ್ತ ಏನು ಜಾರಕಿಹೊಳಿ ಸೋದರು ಅತ್ತ ಲಕ್ಷ್ಮಣ್ savadi ಇಬ್ಬರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಹೀಗಾಗಿ ಇದು ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಆಗುತ್ತೆ. ಹಾಗಾಗಿ ಇಬ್ಬರು ಏನು ಎರಡೂ ಬಣದ ಮಧ್ಯೆ ಒಂದು ಒಮ್ಮತದ ಅಭ್ಯರ್ಥಿ ಹೆಸರನ್ನು ಇಲ್ಲಿ ಏನು ಘೋಷಣೆ ಆಗುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ತಲೆ ಹಾಕುವಂತಿಲ್ಲ. ಸದ್ಯ ಈಗ ಅಧಿಕೃತವಾಗಿ ಜಾರಕಿಹೊಳಿ ಬಣದಿಂದ 3 ಹೆಸರುಗಳು ಈಗ ಮುಂಚೂಣಿಯಲ್ಲಿದ್ದಾವೆ. ಅದರಲ್ಲಿ ಮಾಜಿ ಸಂಸದ ಅಣ್ಣಾಸಾಬ್ ಜೊಲ್ಲೆ ಆಗಿರ್ಬೋದು, ಜೊತೆಗೆ ಏನು ಮಾಜಿ ಶಾಸಕ ಮಾಂತೇಶ್ ದೊಡ್ಡಗೌಡರಾಗಿರ್ಬೋದು ಮತ್ತು ಏನು ಈ ಹಿಂದಿನ ಅಧ್ಯಕ್ಷ ಆಗಿರ್ತಕ್ಕಂಥ ಅಪ್ಪಾಸಾಬ್ ಕುಲ್ಗೋಡೆ, 3 ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ. ಇಲ್ಲಿ ಅಣ್ಣಾಸಾಬ್ ಜೊಲ್ಲೆ ಮತ್ತು ಮಾಂತೇಶ್ ದೊಡ್ಡಗೌಡರು BJP ಪಕ್ಷವನ್ನು ಪ್ರತಿನಿಧಿಸ್ತಾರೆ, ಆದರೆ ಅಪ್ಪಾಸಾಬ್ ಕುಲ್ಗೋಡೆ ಕಾಂಗ್ರೆಸ್ ಪಕ್ಷವನ್ನು ಪ್ರತಿನಿಧಿಸ್ತಾರೆ. ಹೀಗಾಗಿ ಈ ಮೂವರಲ್ಲಿ ಯಾರ ಹೆಸರು ಇಲ್ಲಿ ಅಂತಿಮ ಆಗುತ್ತೆ ಅನ್ನೋದು ಕೂಡ ಒಂದು ಮಧ್ಯಾಹ್ನ 12 ಗಂಟೆಗೆ ಸ್ಪಷ್ಟವಾಗಲಿದೆ ಅಂತ ಹೇಳ್ಬೋದು. ಇದು ಒಂದು ಅಂಶ. ಆದರೆ ಮತ್ತೊಂದು ಕಡೆ ಏನು ಮತ್ತೆ ಎರಡು ಹೆಸರುಗಳು ಭಾಳ ಭಾಳ ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು. ಅದು ಏನಂದರೆ ಏನು ಸರ್ಕಾರದ ಮುಖ್ಯ ಸಚೇತಕ ashok pattan ಹೆಸರು ಕೂಡ ಇರ್ತಕ್ಕಂಥ, ಅವರು ಕೂಡ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಏನು ಸ್ಪರ್ಧೆ ಮಾಡೋದಕ್ಕೆ ಅರ್ಹರಾಗಿದ್ದಾರೆ. ಅದರ ಜೊತೆಗೆ ಏನು 3 ಬಾರಿ ಶಾಸಕರಾಗಿ ಬಂದಂಥ ಚಿಕ್ಕೋಡಿ ಶಾಸಕರಾದಂಥ ಏನು ಗಣೇಶ್ ಹುಕ್ಕೇರಿ ಕೂಡ ಹೆಸರು ಭಾಳ ಮುನ್ನೆಲೆಗೆ ಇರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಅಶೋಕ್ ಪಟ್ಟಣ್ಗೆ ಪರ ಮತ್ತು ವಿರೋಧವಾದಂಥ ಏನು ವಿರೋಧ ವ್ಯಕ್ತವಾಗುವಂಥ ಸಾಧ್ಯತೆ ಇದೆ. ಏನಾದರೂ ಒಮ್ಮತದ ಅಭ್ಯರ್ಥಿಯಾಗಿ ಏನಾದರೂ ಆಯ್ಕೆ ಆಗುವಂಥ ಒಂದು ಏನಾದರೂ ಒಂದು ಅಭ್ಯರ್ಥಿ ಇದ್ದರೆ ಅದು ಗಣೇಶ್ ಹುಕ್ಕೇರಿ. ಯಾಕಂದರೆ ಜಾರಕಿಹೊಳಿ, ಕತ್ತಿ ಮತ್ತು savadi ಕುಟುಂಬದ ಜೊತೆಗೆ ಹುಕ್ಕೇರಿ ಕುಟುಂಬ ಏನಿದೆ ಒಂದು ತಂದೆ ಆದಂಥ ಒಂದು ವೈಯಕ್ತಿಕ ಸಂಬಂಧವನ್ನು ಹೊಂದಿದೆ. ಇಲ್ಲಿ ಗಣೇಶ್ ಹುಕ್ಕೇರಿ ಹೆಸರು ಕೂಡ ಮುನ್ನೆಲೆಗೆ ಬಂದು ಕೂಡ ಅಚ್ಚರಿ ಇಲ್ಲ ಕೊನೆಯ ಕ್ಷಣದಲ್ಲಿ. ಇವತ್ತು ಪ್ರಮುಖವಾಗಿ ಖಾಸಗಿ ಹೋಟೆಲ್ನಲ್ಲಿ ಒಂದು 12 ಗಂಟೆಗೆ ಒಂದು ಸಭೆ ನಡೆಯಲಿದೆ. ಈ ಒಂದು ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಒಂದು ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಒಂದು ಅಂತಿಮವಾಗಿ ಜಾರಕಿಹೊಳಿ ಪೆನಲ್ನಿಂದ ಯಾರು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಬೇಕು ಅನ್ನೋಂಥ ಹೆಸರನ್ನು ಇಲ್ಲಿ ನಿರ್ಣಯ ಮಾಡಲಾಗುತ್ತೆ. ಈಗಾಗಲೇ ಏನು ಜಾರಕಿಹೊಳಿ ಸೋದರ ಬಣ ಮತ್ತು ಏನು ಅಥವಾ savadi ಕತ್ತಿ ಬಣದಿಂದ ನಿರಂತರವಾಗಿ ಏನು ಸಭೆಗಳ ಮೇಲೆ ಸಭೆ ನಡೆಸಿದ್ದಾರೆ. ತಮ್ಮದೇ ಆದಂಥ ರಾಜಕೀಯ ಲೆಕ್ಕಾಚಾರಗಳನ್ನು ಈಗ ರೂಪಿಸ್ತಾ ಇದ್ದಾರೆ. ಮುಂದಿನ ಬಣದವರು ಯಾವ ಅಭ್ಯರ್ಥಿಯನ್ನು ಕಣಕ್ಕಿಳಿಸ್ತಾರೋ ಅದನ್ನು ನೋಡಿ ತಮ್ಮ ರಾಜಕೀಯ ದಾಳವನ್ನು ಉಳಿಸೋದಕ್ಕೆ ಪರ ಮತ್ತು ವಿರೋಧವಾದ ತಂತ್ರವನ್ನು ನಡೀತಾ ಇದೆ. ಇದು ಒಂದು ಅಂಶ. ಆದರೆ ಏನು ಕೇವಲ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೊಂದೇ ನಾಮಪತ್ರ ಸಲ್ಲಿಕೆ ಆದರೆ ಆಗ ಅವಿರೋಧ ಆಯ್ಕೆ ಆಗುತ್ತೆ. ಮಧ್ಯಾಹ್ನ 1 ಗಂಟೆ ಒಳಗಾಗಿ ಈ ಒಂದು ಫಲಿತಾಂಶ ಏನು ಪ್ರಕಟವಾಗಲಿದೆ ಅಂತ ಹೇಳ್ಬೋದು. ಒಂದು ವೇಳೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಏನಾದರೂ ಎರಡೂ ಬಣದಿಂದ ನಾಮಪತ್ರ ಸಲ್ಲಿಕೆ ಆದರೆ ನೀತಿ ಆಗ ಏನಾದರೂ ಚುನಾವಣೆ ನಡೆಯುತ್ತೆ. ಅದು ಮಧ್ಯಾಹ್ನ 3 ಗಂಟೆಗೆ ಚುನಾವಣೆ ಪ್ರಕ್ರಿಯೆಗಳು ಆರಂಭ ಆಗುತ್ತೆ. ಗೌಪ್ಯ ಮತದಾನದ ಮೂಲಕ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ನಡೆಯಲಿದೆ. ಅಂದರೆ ಸಂಜೆ 4 ಗಂಟೆಗೆ ಒಂದು ಫಲಿತಾಂಶ ಸ್ಪಷ್ಟವಾಗಿ ಹೊರಬರುತ್ತೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ Belagavi DCC bank ಚುನಾವಣೆಯ ಏನು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಿಂದ ಸಾಕಷ್ಟು ಒಂದು ಕುತೂಹಲ ಕೆರಳಿಸಿದೆ ಮತ್ತು ಕ್ಲೈಮ್ಯಾಕ್ಸ್ ಹಂತಕ್ಕೆ ಅದು ಬಂದು ತಲುಪಿರ್ತಕ್ಕಂಥದ್ದು. ಈಗ ಜಾರಕಿಹೊಳಿ ಸೋದರರೇ ಇಲ್ಲಿ ನಿರ್ಣಾಯಕರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಸೂಚಿಸಿದವರೇ ಅಧ್ಯಕ್ಷ ಉಪಾಧ್ಯಕ್ಷರಾಗಲಿದ್ದಾರೆ ಅಂತ ಹೇಳ್ಬೋದು. ಈಗೆಲ್ಲ ಯಾರೆಲ್ಲ ಆಕಾಂಕ್ಷಿಗಳಿದಾರೋ ಆಕಾಂಕ್ಷಿಗಳು ತಮ್ಮದೇ ಆದಂಥ ಏನು ಒತ್ತಡವನ್ನು ತಮ್ಮ ನಾಯಕರ ಮೇಲೆ ಹಾಕ್ತಾ ಇದ್ದಾರೆ. ಹಾಗಾಗಿ ಈಗ ಪ್ರಮುಖವಾಗಿ ಪಕ್ಷಾತೀತವಾಗಿ ಚುನಾವಣೆ ನಡೆಸಿದಂಥ ನಾಯಕರು ಪಕ್ಷಾತೀತವಾಗಿ ಆಯ್ಕೆ ಮಾಡಿದರೆ ಆಗ ಏನು ಜೊಲ್ಲೆ ಮತ್ತು ಮಹಂತೇಶ್ ದೊಡ್ಡಗೌಡರು ಇವ್ರಿಗೆ ಯಾರಾದರೂ ಅದಕ್ಕೆ ಅದರ ಒಂದು ಲಾಭ ಸಿಗುವಂಥ ಸಾಧ್ಯತೆ ಇದೆ. ಒಂದು ವೇಳೆ ಏನಾದರೂ ಪಕ್ಷದ ಆಧಾರದ ಮೇಲೆ ಸರ್ಕಾರ ಕಾಂಗ್ರೆಸ್ ಪಕ್ಷದಿದೆ, ಹಾಗಾಗಿ ಕಾಂಗ್ರೆಸ್ ಪಕ್ಷದವರನ್ನೇ ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿದರೆ ಅದರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರದ ಇನ್ನಷ್ಟು ನೆರವನ್ನು ಪಡೆದುಕೊಳ್ಬೋದು, ಒಂದು ಈ ಬ್ಯಾಂಕ್ನ ಪ್ರಗತಿಗೆ ಸಾಧ್ಯತೆ ಆಗ ಅದೊಂದು ಅನುಕೂಲ ಆಗಲಿದೆ ಅನ್ನೋಂಥ ಲೆಕ್ಕಾಚಾರಗಳಿಗೆ ಒಪ್ಪಿಗೆ ಸೂಚಿಸಿದರೆ ಆಗ ಗಣೇಶ್ ಹುಕ್ಕೇರಿ ಸೇರಿದಂತೆ ಬೇರೆ ಹೆಸರು ಕೂಡ ಇಲ್ಲಿ ಮುನ್ನೆಲೆಗೆ ಬರುತ್ತೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಬೆಳಗಾವಿ DCC ಬ್ಯಾಂಕ್ನ ಚುನಾವಣೆ ಫಲಿತಾಂಶ ಇವತ್ತು ಏನು ಮಧ್ಯಾಹ್ನ 1 ಗಂಟೆ ಒಳಗೆ ಸ್ಪಷ್ಟವಾಗಲಿದೆ, ಯಾರ ಮೇಲ್ಗೈ ಆಗುತ್ತೆ ಅನ್ನೋಂಥದ್ದು. ಸದ್ಯಕ್ಕೆ ಮಾತ್ರ ಬೆಳಗಾವಿ DCC ಬ್ಯಾಂಕ್ನಲ್ಲಿ ಜಾರಕಿಹೊಳಿ ಸೋದರರೇ ಒಂದು ಏನು ಸಂಖ್ಯಾಬಲದ ಆಧಾರದ ಮೇಲೆ ಆಗಿರ್ಬೋದು, ತಮ್ಮ ವೈಯಕ್ತಿಕ ವರ್ಚಸ್ಸಾಗಿರ್ಬೋದು, ಆ ವರ್ಚಸ್ಸನ್ನು